ಮೊನ್ನೆ ಒಂದು ಹೆಣ್ಮಗಳು ನಮ್ಮ ಆಶ್ರಮದ ನಂಬರ್ಗೊಂದು ಮೆಸೇಜ್ ಮಾಡಿದರು, ಗುರುಗಳೇ, ನಾನು ಈಗ ಗರ್ಭಿಣಿ, ನನಗೊಂದು ಆಸೆ ಇದೆ, ನನ್ನ ಮಗುವಿಗೆ, ಹುಟ್ಟುವಂತಹ ಮಗುವಿಗೆ ನಿಮ್ಮಷ್ಟೇ ಒಂದು ದೊಡ್ಡ ಸಂಸ್ಕಾರ ಬೇಕು, ಹಾಗಾಗಿ ನೀವು ಆಶೀರ್ವಾದ ಮಾಡಬೇಕು ನನಗೆ ಅಂತ. ನನಗಿದು ಬಹಳ ದೊಡ್ಡ ಮಾತು. ನಾನು ಆಶೀರ್ವಾದ ಮಾಡುವಷ್ಟು ದೊಡ್ಡ ಮನುಷ್ಯ ಖಂಡಿತ ಅಲ್ಲ, ಆದರೆ ಅವರಿಗಾಗಿ ನಾನು ಒಳ್ಳೆಯದನ್ನು ಹಾರೈಸಬಹುದು, ಭಗವಂತ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಬೋದು. ಆ ಹೆಣ್ಣುಮಗಳ ಆರೋಗ್ಯ ಮತ್ತು ಆ ಗರ್ಭದಲ್ಲಿರ್ತಕ್ಕಂತಹ ಜೀವಕ್ಕೆ ಸಂಸ್ಕಾರ ಸಿಗುವಂತಾಗಲಿ, ಈ ತಾಯಿ ಬಯಸಿದ ಶ್ರೇಷ್ಠ ಸಂತಾನ ಆ ಮಗುವಿನದ್ದು ಅಥವಾ ಆ ತಾಯಿಗೆ ಶ್ರೇಷ್ಠ ಸಂತಾನವಾಗಲಿ ಅಂತ ನಾನು ಪ್ರಾರ್ಥಿಸಬಲ್ಲೆ. ಸೊ ಈ ವಿಚಾರವನ್ನು ಹೇಳಬೇಕಾದ್ರೆ ತುಂಬ ಜನ ತನ್ನ ಹೊಟ್ಟೆಯಲ್ಲಿ ಮಗುವನ್ನು ಇಟ್ಟುಕೊಂಡಿರ್ತಕ್ಕಂತಹ ಗರ್ಭಿಣಿಯರಿಗೆ ಕೆಲವೊಂದು ಮಾತನ್ನು ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ. ಇದನ್ನು ನೀವು ತುಂಬ ಪ್ರೀತಿಯಿಂದ ಸ್ವೀಕಾರ ಮಾಡ್ತೀರಾ ಅಂತ ಭಾವಿಸ್ತೀನಿ. ಯಾಕಂದರೆ ನಮ್ಮ ಸನಾತನ ಧರ್ಮದಲ್ಲಿ ಅಥವಾ ನಮ್ಮ ಪೂರ್ವಜರೆಲ್ಲ ಒಂದು ನಂಬಿಕೆಯನ್ನು ಬಿಟ್ಟು ಹೋಗಿದ್ದಾರೆ. ಏನು? ಒಂದು ತಾಯಿ ತನ್ನ ಹೊಟ್ಟೆಯಲ್ಲಿ, ತನ್ನ ಉದರದಲ್ಲಿ ಒಂದು ಮಗುವನ್ನು ಬೆಳೆಸ್ಕೊಳ್ತಿದ್ದಾಳೆ ಅಥವಾ ಆ ಹೊಟ್ಟೆಯಲ್ಲಿ ಒಂದು ಮಗು ಬೆಳೀತಾ ಇದೆ. ಆ ಹೊಟ್ಟೆಯಲ್ಲಿ ಮಗು ಇದ್ದ ಸಮಯದಲ್ಲಿ ತಂದೆ ತಾಯಿಗಳ ನಡವಳಿಕೆ ತುಂಬ ಆದರ್ಶಪ್ರಾಯವಾಗಿರಬೇಕು ಅಂತ ದೊಡ್ಡವರು ಹೇಳ್ತಾರೆ. ಅಂದರೆ ಈ ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣುಮಗಳು ಮತ್ತು ತಂದೆ ಎನಿಸಿಕೊಂಡಿರ್ತಕ್ಕಂಥ ಆತ ಅಥವಾ ತಂದೆ ಆಗುವವನಿರ್ತಕ್ಕಂಥವನು, ಮುಂದೆ ತಂದೆ ಆಗ್ತಕ್ಕಂಥವನು, ಈ ಗಂಡ ಹೆಂಡತಿ ಬಹಳ ಆದರ್ಶಪ್ರಾಯವಾಗಿರಬೇಕು ಆ ಸಮಯದಲ್ಲಿ. ಆ ಸಮಯದಲ್ಲಲ್ಲ, ಜೀವನ ಪೂರ್ತಿ ಆದರ್ಶಪ್ರಾಯರಾಗಿರಬೇಕು. ಎಸ್ಪೆಷಲಿ ವಿಶೇಷವಾಗಿ ಆ ಸಮಯದಲ್ಲಿ ತುಂಬ ಆದರ್ಶವಾಗಿರಬೇಕು. ನೀವು ಆಡೋ ಮಾತು, ನೀವು ಕೇಳೋ ವಿಚಾರ, ನೀವು ಕೇಳುವ, ನೋಡುವ, ಆಡುವ ಎಲ್ಲ ವಿಚಾರಗಳು ಕೂಡ ತುಂಬ ಆದರ್ಶವಾಗಿರಬೇಕು, ತುಂಬ ಸಜ್ಜನ ಸಾತ್ವಿಕವಾಗಿರಬೇಕು. ಯಾಕಂದರೆ ನಮ್ಮಲ್ಲಿ ಒಂದು ಮಾತಿದೆ, ತಾಯಿಯ ಹೊಟ್ಟೆಯಲ್ಲಿದ್ದಾಗ ಆ ತಾಯಿ ಏನನ್ನು ನೋಡ್ತಾಳೆ, ಕೇಳ್ತಾಳೆ, ಮಾತಾಡ್ತಾಳೆ, ಯಾವುದನ್ನು ಗ್ರಹಿಸ್ತಾಳೆ, ಅದೆಲ್ಲವೂ ಕೂಡ ಆ ಮಗುವಿನ ಸಂಸ್ಕಾರದ ಮೇಲೆ ಪ್ರಭಾವ ಬೀರುತ್ತೆ ಅಂತ.
ನಮ್ಮ ಮಗು ಚೆನ್ನಾಗಿ ಹುಟ್ಟಬೇಕು ಅಂದ್ರೆ ಅದರ ಅರ್ಥ ದೈಹಿಕವಾಗಿ ಚೆನ್ನಾಗಿ ಹುಟ್ಟಬೇಕು ಅಂತ ಮಾತ್ರವಲ್ಲ, ಆ ಮಗುವಿನ ಬುದ್ಧಿ ಅಥವಾ ಆ ಮಗುವಿಗೆ ಸಿಗ್ತಕ್ಕಂಥ ಸಂಸ್ಕಾರವೂ ಚೆನ್ನಾಗಿರಬೇಕು. ಇದಕ್ಕೊಂದು ಪುಟ್ಟ ಉದಾಹರಣೆಯನ್ನು ಹೇಳ್ತಾರೆ ನಮ್ಮ ಹಿರಿಯರು. ನಮ್ಮಲ್ಲಿ ಅಷ್ಟಾವಕ್ರ ಅಂತ ಒಬ್ಬ ಜ್ಞಾನಿ ಬರ್ತಾನೆ. ಆ ಅಷ್ಟಾವಕ್ರನ ತಾಯಿ ಸುಜಾತ ಅಂತ. ಸುಜಾತ ಮತ್ತು ಕಹೋಡ ದಂಪತಿಯ ಮಗನೇ ಈ ಅಷ್ಟಾವಕ್ರ. ಆ ಸುಜಾತಾಳ ಗರ್ಭದಲ್ಲಿ ಇದ್ದಾಗಲೇ ಈ ಅಷ್ಟಾವಕ್ರ ವೇದ ವೇದಾಂಗಗಳನ್ನೇ ಕಂಠಪಾಠ ಮಾಡಿಬಿಟ್ಟಿದ್ನಂತೆ. ಅದು ಹೆಂಗಾಯಿತು ಅಂದರೆ, ಈ ಸುಜಾತ ಗರ್ಭಿಣಿಯಾಗಿದ್ದ ಸಮಯದಲ್ಲಿ ಆ ಸುಜಾತಾಳ ಗಂಡ ಕಹೋಡ ಅಂತ ಆತ ಗುರುಕುಲದಲ್ಲಿ ಇತರ ಮಕ್ಕಳಿಗೆ ವೇದವನ್ನು ಅಥವಾ ಜ್ಞಾನವನ್ನು ಬೋಧನೆ ಮಾಡ್ತಕ್ಕಂತಹ ಶಿಕ್ಷಕನಾಗಿದ್ದ. ಆತ ಯಾವಾಗಲೂ ವೇದಗಳನ್ನು ಪಾರಾಯಣ ಮಾಡ್ತಾ ಇದ್ದ. ಕಹೋಡ ಅಂತ ಅವನ ಹೆಸರು, ಕಹೋಡ ಅಂತ. ಸುಜಾತಾಳ ಗಂಡ. ಸುಜಾತಾಳ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ, ಗರ್ಭದಲ್ಲೊಂದು ಮಗು ಇದೆ. ಆ ಕಹೋಡ ಯಾವಾಗಲೂ ವೇದಗಳನ್ನು ಪಾರಾಯಣ ಮಾಡ್ತಿದ್ನಲ್ಲ, ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೇಳಿಸ್ಕೊಂಡೆ ಆ ಮಗು ಗರ್ಭದಲ್ಲಿರುವಾಗಲೇ ವೇದಗಳನ್ನು ಕಂಠಪಾಠ ಮಾಡಿಬಿಟ್ಟಿತ್ತಂತೆ. ಹೀಗೆ ಒಂದು ಸಮಯದಲ್ಲಿ ಆ ಕಹೋಡ ತಂದೆ ಯಾರಿದ್ದಾನೆ ಅವನು ವೇದವನ್ನು ಪಾರಾಯಣ ಮಾಡೋ ಸಮಯದಲ್ಲಿ ತಪ್ಪು ತಪ್ಪಾಗಿ ಪಾರಾಯಣ ಮಾಡಲಿಕ್ಕೆ ಶುರು ಮಾಡಿಬಿಟ್ನಂತೆ. ಆಗ ಗರ್ಭದಲ್ಲಿರುವ ಮಗು ನಗೋದಿಕ್ಕೆ ಶುರು ಮಾಡಿಬಿಡ್ತು. ಇದು ಒಂದು ಕತೆ ಅಥವಾ ಇದೊಂದು ನಂಬಿಕೆ. ಅಂದರೆ ಗರ್ಭದಲ್ಲಿದ್ದ ಸಮಯದಲ್ಲಿ ಆ ತಾಯಿ ತಾನು ಏನು ಕೇಳ್ತಾಳೆ, ತಾನು ಏನು ನೋಡ್ತಾಳೆ, ತಾನು ಏನನ್ನು ಗ್ರಹಿಸ್ತಾಳೆ, ಯಾವ ಸಹವಾಸ ಮಾಡ್ತಾಳೆ, ಅವಳು ಕಣ್ಣಿಂದ ಏನು ನೋಡ್ತಿದ್ದಾಳೆ, ಇದೆಲ್ಲವೂ ಕೂಡ ಆ ಮಗುವಿನ ಮಾನಸಿಕ ಅಥವಾ ಸಂಸ್ಕಾರದ ಬೆಳವಣಿಗೆಗೆ ಭಾಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ನನಗೆ ಇವತ್ತು ಭಾಳ ಅದ್ರ ಬಗ್ಗೆ ದುಃಖ ಇದೆ. ಅಂದರೆ ಒಂದು ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣುಮಗಳು ಆಕೆ ರೆಸ್ಟ್ ತಗೊಳ್ಬೇಕು ಅಂತ ಮನೆಯಲ್ಲಿ ಬಿಟ್ಟಿದ್ದಾರೆ ಅನ್ನೋದಾದರೆ, ಇವತ್ತು ಹೇಗೋ ಹೊಟ್ಟೆ ಒರೆಯೋದಕ್ಕೋಸ್ಕರ ಕೆಟ್ಟ ಕೆಟ್ಟ ಜೋಕ್ಸ್ಗಳನ್ನು, ಕೆಟ್ಟ ಕೆಟ್ಟ ರೀಲ್ಸ್ಗಳನ್ನು, ಡಬಲ್ ಮೀನಿಂಗ್ಗಳನ್ನು ಅಥವಾ ಅಶ್ಲೀಲ, ಅನಗತ್ಯ ಅಥವಾ ಭಾಳ ಅಸಹ್ಯ ಅನಿಸುವಂತಹ ಜೋಕ್ಸ್ಗಳನ್ನು ರೀಲ್ಸ್ ಮಾಡಿ ಬಿಡ್ತಾ ಇದ್ದಾಗ ಅದನ್ನು ಕೂತು ಒಂದು ಗರ್ಭಿಣಿ ದಿನಗಟ್ಟಲೆ ರೀಲ್ಸ್ ನೋಡ್ಕೊಂಡು ಕೂತ್ಕೊಂಡ್ರೆ ಏನಾಗಬೇಕು ಆ ಸಂತಾನದ ಕತೆ, ಏನಾಗಬೇಕು ನಿನ್ನ ಕತೆ? ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಹಿರಿಯರಿಂದ ಒಳ್ಳೆ ಜೀವನಾನುಭವದ ಮಾತುಗಳನ್ನು ಕೂತು ಕೇಳಿ ತಿಳ್ಕೊಳ್ಬೇಕು. ಗರ್ಭಿಣಿಯಾದವಳು ನೀವೇ ಹೋಗಿ ಕೇಳಬೇಕು, ಒಳ್ಳೆ ಕತೆಗಳನ್ನ ಹೇಳಿ. ರಾಮಾಯಣ, ಮಹಾಭಾರತ ಅಥವಾ ದೇವನ ಅಥವಾ ಮಹಾತ್ಮರ ಪ್ರವಚನಗಳು, ಮಹಾತ್ಮರ ಮಾತುಗಳು ಅಥವಾ ಭಗವಂತನ ಲೀಲೆಗಳು, ಹೀಗೆ ಒಳ್ಳೆಯ ಸಂಸ್ಕಾರವನ್ನು ನೀವು ಆ ಮಗುವಿಗೆ ಹೊಟ್ಟೆಯಲ್ಲಿ ಇದ್ದ ಸಮಯದಲ್ಲೇ ಖಂಡಿತ ಕೊಡಬಹುದು.
ಅಂದರೆ ನೀವು ಆ ಸಮಯದಲ್ಲಿ ತಂದೆ ತಾಯಿಗಳಾಗಿ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ನೋಡಿ, ಎಷ್ಟೋ ಜನ ಈ ಗಾರೆ ಕೆಲಸ ಮಾಡಿಕೊಂಡು ಮೋಲ್ಡ್ ಹಾಕ್ಕೊಂಡು ಆ ತಾಯಿ ಗರ್ಭಿಣಿಯಾಗಿರ್ತಾಳೆ, ಮೋಲ್ಡ್ ಕೆಲಸ ಮಾಡ್ತಾ ಇರ್ತಾಳೆ. ಅವ್ರಿಗೆಲ್ಲ ಇದು ಹೆಂಗೆ ಸಾಧ್ಯ? ಅವರೆಲ್ಲ ನೋಡಿ, ನಾನು ಹೇಳೋದು ಸಾಧ್ಯವಾದರೆ ಒಳ್ಳೇದು ಕೇಳಿಸಿ ಅಂತ ಹೇಳ್ತಾ ಇದ್ದೀನಿ, ಕೆಟ್ಟದ್ದು ಕೇಳಿಸಬೇಡಿ ಅನ್ನೋದೇ ನನ್ನ ಮಾತಿನ ಉದ್ದೇಶ ಆಗಿತ್ತು. ಕೆಟ್ಟದ್ದು ಕೇಳಿಸಬೇಡಿ. ಹೇಗೆ ಸುಜಾತ ತನ್ನ ಗರ್ಭದಲ್ಲಿರತಕ್ಕಂತಹ ಮಗುವಿಗೆ ವೇದಗಳನ್ನು ಕೇಳಿಸಿ ಕೇಳಿಸಿ ಗರ್ಭದಲ್ಲೇ ಆತ ಕಂಠಪಾಠ ಮಾಡಿದ್ದ. ಆತನೇ ಮುಂದೆ ಅಷ್ಟಾವಕ್ರ ಅಂತ ಕರೆಸ್ಕೊಳ್ತಾನೆ. ಅಂದರೆ ಅವನ ದೇಹವೆಲ್ಲ 8 ಕಡೆಗಳಲ್ಲಿ ವಕ್ರವಕ್ರವಾಗಿತ್ತು, ಅದಕ್ಕೆ ಅಷ್ಟಾವಕ್ರ. ಮಹಾನ್ ಜ್ಞಾನಿ, ನೋಡ್ಲಿಕ್ಕೆ ಆತ ವಿಕಾರವಾಗಿದ್ದ, ಆದರೆ ಮಹಾನ್ ಜ್ಞಾನಿ. ಆತನಿಗೆ ವೇದಗಳ ಪಾಠವಾಗಿದ್ದೇ ಗರ್ಭದಲ್ಲಿದ್ದಾಗಲೇ ಪಾಠವಾಗಿತ್ತು ಅಂತ. ಇದೇ ಮಹಾಭಾರತದಲ್ಲಿ ಮುಂದೆ ಅಭಿಮನ್ಯುವಿಗೆ ಶ್ರೀಕೃಷ್ಣ ಪರಮಾತ್ಮ ಆ ಚಕ್ರವ್ಯೂಹವನ್ನು ಚಕ್ರವ್ಯೂಹ ನುಗ್ಗೋದು ಹೇಗೆ ಅಂತ ಹೇಳುವ ಸಮಯದಲ್ಲಿ ಗರ್ಭದಲ್ಲಿದ್ದಂಥ, ಅಂದರೆ ಉತ್ತರೆಯ ಗರ್ಭದಲ್ಲಿದ್ದಾಗಲೇ ಅಭಿಮನ್ಯು ಆ ಚಕ್ರವ್ಯೂಹವನ್ನು ನುಗ್ಗೋದು, ಭೇದಿಸೋದನ್ನು ಕಲ್ತಿದ್ದ. ಹಾಗಾಗಿ ದಯವಿಟ್ಟು ನಾನು ಹೇಳ್ತೀನಿ, ನೀವು ಒಂದು ವೇಳೆ ನಿಮ್ಮ ಗರ್ಭಿಣಿಯಾದಂಥ ಅಥವಾ ನೀವು ಗರ್ಭಿಣಿಯಾಗಿರುವ ಸಮಯದಲ್ಲಿ ಅಥವಾ ನಿಮ್ಮ ಮಗಳು ಅಥವಾ ನಿಮ್ಮ ಅಕ್ಕ ತಂಗಿ ಇವರಿಗೆ ಅದನ್ನು ಹೇಳಿ ಒಳ್ಳೇದು ಕೇಳಬೇಕು. ಇದು ಕೇವಲ ಗರ್ಭಿಣಿಯಾಗಿದ್ದ ಸಮಯದಲ್ಲಿ ಅಂತಲ್ಲ, ಎಂತಹ ಗೊಬ್ಬರವನ್ನು ಹಾಕ್ತೀರೋ ಅಂತಹ ಬೆಳೆಯನ್ನು ಬೆಳೀತೀರ. ಬೆಳೆ ಅಂದರೆ ಕೇವಲ ಮರ ದಷ್ಟಪುಷ್ಟವಾಗಿರೋದಲ್ಲ, ಮರದಿಂದ ಬಿಡುವ ಹಣ್ಣುಗಳು ಸಿಹಿಯಾಗಿರಬೇಕಲ್ಲ. ಕೆಲವೊಮ್ಮೆ ಮರಗಳು ತುಂಬ ದೊಡ್ಡದಾಗಿ ದಷ್ಟಪುಷ್ಟವಾಗಿರ್ತವೆ, ಅದರಿಂದ ಬೆಳೆನೇ ಇಲ್ಲ, ಅದರಲ್ಲಿ ಫಸಲೇ ಇಲ್ಲ, ಫಸಲಿದ್ರೂ ಕೂಡ ರುಚಿ ಇಲ್ಲ ಅಂತ ಒಂದು ತಾಂಡು ಏನು ಮಾಡ್ತೀರಾ? ಹಂಗೆ ಮಗ ದಷ್ಟಪುಷ್ಟವಾಗಿ ಬೆಳೆದ್ರೆ ಸಾಲದು, ದಷ್ಟಪುಷ್ಟವಾಗಿರೋ ಮಗ ನಾಳೆ ಅಪ್ಪ ಅಮ್ಮನಿಗೆ ಆಯ್ಕೊಂಡು ಹೊಡಿತಾನಲ್ಲ, ಅವಾಗೇನು ಮಾಡ್ತೀರಾ? ಮರ ದೊಡ್ಡದಿದ್ದ ಮಾತ್ರಕ್ಕೆ ಸಾರ್ಥಕತೆ ಇಲ್ಲ, ಮರದಲ್ಲಿ ಹುಟ್ಟುವ ಹಣ್ಣುಗಳು ಸ್ವಾದಭರಿತವಾಗಿರಬೇಕು, ರಸಭರಿತವಾಗಿರಬೇಕು, 4 ಜನ ತಿನ್ನೋ ಥರ ಇರಬೇಕು. ಅಂತಹ ಸಂತಾನಗಳನ್ನು ಹೆರಬೇಕು. ಅಂತಹ ಸಂತಾನಗಳು ಲೋಕಕ್ಕೆ ನೀವು ಉಡುಗೊರೆಯಾಗಿ ಕೊಡಬೇಕು. ಮನೆಯ ಮಕ್ಕಳೇ ಸಮಾಜದಲ್ಲಿರುವ ಯುವಶಕ್ತಿ. ಆ ಯುವಶಕ್ತಿಯೇ ವಿಕಾರವಾಗಿ ದುಷ್ಟ ಸಂತಾನಗಳು ಲೋಕಕಂಟಕರಾಗಿ ಕುಲಕಂಟಕರಾಗಿ ಹುಟ್ಟಿದಾಗ ಏನು ಮಾಡ್ತೀರಾ? ಹಾಗಾಗಿ ಸ್ವಲ್ಪ ಅದರ ಬಗ್ಗೆ ಕಾಳಜಿ ವಹಿಸಿ ಅನ್ನೋದು ನಮ್ಮ ಮಾತಿನ ಅರ್ಥ. ಆಯಿತಾ?